ಲಾಂಗ್ ಟೈಮ್ ನಾವು ವ್ಲಾಗ್ ಅನ್ನ ಮಾಡ್ತಾ ಇದ್ದೀವಿ. ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ನಮಗೆ ಒಬ್ರು ಗಿಫ್ಟ್ ಮಾಡಿದ್ದಾರೆ. ಅಜೀಬ್ ಆಗೋಗ್ಬಿಟ್ಟಲ್ಲ ಸೋನು.
ನೋಕೆಲ್ಲ.
ಮೊಬೈಲ್ ಬೇಕು.
ಐದ್ ಲಕ್ಷಕ್ ಮೊಬೈಲ್ ಇಲ್ವೇನ್ರಪ್ಪ? ಆಯ್ತಾ?
ಕೆಲ್ಸದವ್ನು ಅನ್ಕೊಂಡ್ ಕೊಡ್ರಿ, ಪರವಾಗಿಲ್ಲ.
ಒಳ್ಳೇದಾಗ್ಲಿ.
Thank you so much.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಸಖತ್ತು ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಕೊಟ್ಟಿದ್ದಾರೆ ಸೀರೆ. ಎಸ್. ಸೊ ನಾವು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾವು ಅನ್ಕೊಂಡಿದೀವಿ. ಇನ್ನೂ ಹೆಚ್ಚಿನ ವಿಡಿಯೋ ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು,
ಸಬ್ಸ್ಕ್ರೈಬ್ ಮಾಡಬೇಕು.
ಅಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು.
ಹಂಗೆ ಗಂಟೆ ಹೊಡಿಯೋದನ್ನ ಮಾತ್ರ ಮರಿಬೇಡಿ.
Thank you so much. ನಮಸ್ಕಾರ ಎಲ್ ಆಯ್ತು, ನಮಸ್ಕಾರ ಎಲ್ರಿಗೂ, welcome back to our YouTube channel.
channel.
So ಎರಡ್ ಸಾವಿರದ ಇಪ್ಪತ್ತೈದನೇ ಈ ಒಂದು ಇಸ್ವಿಯಲ್ಲಿ, ಅದು ಫೆಬ್ರವರಿಯಲ್ಲಿ, for the first time after long time ನಾವು ವ್ಲಾಗನ್ನು ಮಾಡ್ತಾ ಇದ್ದೀವಿ. ಆ್ಯಂಡ್ ಇನ್ಫ್ಯಾಕ್ಟ್ ಈ ವ್ಲಾಗಿನ ವಿಶೇಷ ಏನಪ್ಪಾ ಅಂತಂದರೆ, ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ನಮಗೆ ಒಬ್ಬರು ಗಿಫ್ಟ್ ಮಾಡಿದ್ದಾರೆ. ಅದು one of the best friend, good friend. ಅದು ಯಾರು ಏನು ಎತ್ತ ಎಲ್ಲ ಆಮೇಲೆ ಹೇಳ್ತೀನಿ. ಆ್ಯಂಡ್ ಏನು ಗಿಫ್ಟ್ ಮಾಡಿದ್ದಾರೆ, ಅಷ್ಟು ವರ್ತಿರೋವಂಥ ಒಂದು ಹಣಕ್ಕೆ ನಾವು ಏನು ತಗೋತಾ ಇದ್ದೀವಿ. ಆ್ಯಂಡ್ ಭಾಗ್ಯಮ್ಮ ಕೂಡ ಬರ್ತಾ ಇದ್ದಾರೆ. That is a special thing. ಭಾಗ್ಯಮ್ಮಂಗೆ ಅಂತ ಕೊಟ್ಟಿದ್ರು. ಭಾಗ್ಯಮ್ಮ, ನನ್ನ ನಾನೇನು ಯೂಸ್ ಮಾಡಲ್ಲ, ನನಗೇನೋ ನನಗೆಲ್ಲ ಕೊಡ್ಸಿದ್ಯಾ, ಎಲ್ಲ ಸಾಕಾಗಿತ್ತು ನನಗೆ, ನನಗೇನು ಬೇಡ, ನೀನೇ ಇಟ್ಕೊ ಅಂತ ಹೇಳ್ಬಿಟ್ಟು ಕೊಟ್ಟರು. ಸೊ ಇವಾಗ ಭಾಗ್ಯಮ್ಮನ ಕೈಯಾರೆ ನನಗೆ ಮೊಬೈಲ್ ಕೊಡ್ಸೋದಕ್ಕೆ ಹೋಗ್ತಿದ್ದಾರೆ. ಆ್ಯಂಡ್ ಇನ್ಫ್ಯಾಕ್ಟ್ ಆಲ್ರೆಡಿ ಒಂದು ಟ್ಯಾಬ್ ಕೂಡ ತೊಗೊಂಡಿದ್ದು. ಸೊ ಯಾವ ಮೊಬೈಲ್ ತೊಗೋತಾ ಇದ್ದೀವಿ, ಏನು ಎತ್ತ ಎಲ್ಲ ಹೇಳ್ತೀನಿ, ಬನ್ನಿ.
ಎಸ್, ಬಸವೇಶ್ವರ ನಗರದಲ್ಲಿರೋ ಈ ಆನಂದ್ ಮೊಬೈಲ್ಸಲ್ಲೇ ನಾವು ಯಾವಾಗಲೂ ಫೋನ್ಸ್ಗಳನ್ನ ತೊಗೊಳ್ಳೋದು. ಇಡೀ ನಮ್ಮ ಫ್ಯಾಮಿಲಿಗೆ ಇಲ್ಲಿಂದನೇ ಫೋನ್ಸ್ಗಳನ್ನ ತೊಗೊಂಡಿರೋದು.
ನೋಡಿ, ಇವರೇ ಮೊಬೈಲ್ ಅಂಗಡಿ ಓನರ್, ಆನಂದ್ ಮೊಬೈಲ್ಸ್ ಅಂತ ಏನೋ ಮಾಡ್ತವ್ರೆ. ಸೊ ಇವ್ರ ಅಂಗಡಿಯಲ್ಲಿ ನಾವು ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಇಂದ ಮೊಬೈಲ್ ತಗೋತಾ ಇದ್ವಿ. ಆದ್ರೆ ಆನಂದ್ ಮೊಬೈಲ್ಸ್ ಅಂತ ಇರಲಿಲ್ಲ, ಬೇರೆ ಹೆಸರಿತ್ತು. ಇವಾಗ ಆನಂದ್ ಮೊಬೈಲ್ಸ್ ಆಗಿದೆ. ಸೊ ನಮಗೆ ಅಂತ ಎಲ್ಲ ಎಸ್ಪೆಷಲಿ ಯಾರೇ ಬಂದರೂ ಡಿಸ್ಕೌಂಟ್ ಹಾಕ್ಕೊಡ್ತಾರಲ್ವಾ? ನಮ್ಮ ಕಡೆಯಿಂದ ಬರೋರಿಗೆ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ಸ್ಪೆಷಲ್ ಡಿಸ್ಕೌಂಟ್ ಕೊಟ್ಟಿಲ್ಲ ಅಂತಂದ್ರು ಅಟ್ಲೀಸ್ಟ್ ಏನಂತಾರೆ ಗಿಫ್ಟ್ ಆದ್ರೂ ಕೊಡ್ತೀರಲ್ವಾ? ಪಕ್ಕ ಕೊಡ್ತಾರೆ. ನೋಡ್ಕೊಂಬಿಡಿ ಇವ್ರು ನಮ್ಮ ಅಕ್ಕನ ಕರೆಕ್ಟಾಗಿ. ಇದು ನಾನು ತಗೊಂಡಿದ್ದು ಟ್ಯಾಬ್ ಆ್ಯಕ್ಚುಲಿ. ನಿನ್ನೆ ಎಲ್ಲ ಫುಲ್ ತಗೊಂಡು ಅದು ಓಪನಿಂಗ್ ವಿಡಿಯೋ ಎಲ್ಲ ಮಾಡಿದ್ವಿ. ಗ್ಯಾಲಕ್ಸಿ ಆ್ಯಕ್ಚುಲಿ ನಿನ್ನೆ ಇದನ್ನ ಎಷ್ಟು ಎಸ್ ನೈನ್ ಪ್ಲಸ್ ನೋಡಿ, ಎಲ್ಲ ಎಸ್ ಸೀರೀಸೇ. ಇವರೆಲ್ಲ ಬಂದ ಆಲ್ಮೋಸ್ಟ್ ಒಂದು ಹಳೆ ಫ್ರೆಂಡ್ಸ್ ಆಗೋಗ್ಬಿಟ್ಟವ್ರೆ ಈ ಮೊಬೈಲ್ ಅಂಗಡಿಯಲ್ಲಿ. ಬಂದ ತಕ್ಷಣ ಸರ್ ಏನ್ ಬೇಕು ಸರ್, ಹೋಟ್ಲಲ್ಲಿ ಕೇಳ್ದಂಗೆ ಕೇಳ್ತಾರೆ. ಖಂಡಿತ.
ಮೋಟ್ರೆಲ್ಲ
ಇದು
ನೋಡಿ ಮಾಮ.
ಯಾರಿಗೆ ಅವ ಅವಾಗ್ಲಿಂದ ಐಫೋನ್ ಅನ್ಕಡೆ ಬಂದಿರೋದು ಅಕ್ಕ.
ನೋಕಿಯಾ ಆದ್ರೆ ಅದು
ಅಜೀಬ್ ಆಗೋಗ್ಬಿಟ್ಟಲ್ಲ ಸೋನು. ಮಹೇಶ್ ಅವ್ರೆ, ಒಂದ್ ಒಳ್ಳೆ ಮೊಬೈಲ್ ಕೊಟ್ಬಿಡಿ ಅವ್ರಿಗೆ.
ಅದೇ ಮೊನ್ನೆ ಎತ್ತಿಸಿದಲ್ಲ.
ಗೊತ್ತಿಲ್ವಾ?
ಏ ನೋಕಿಯಾ ಕೇಳಿದವರು.
ನೋಕಿಯಾ?
ನೋಕಿಲ್ಲ.
ನೀವು
ಭಾಗ್ಯಮ್ಮ, ನಿನ್ಗೆ ಯಾವ ಮೊಬೈಲ್ ಬೇಕು ಭಾಗ್ಯಮ್ಮ?
ನನ್ಗೆ ಐದ್ ಲಕ್ಷದ್ ಬೇಕು.
ಇದೇ ತಾನೇ ಕೇಳಿದ್ದು.
ಐದು ಲಕ್ಷ ಫೋನೇ ಇಲ್ಲ ಭಾಗ್ಯಮ್ಮ.
ಹಾ, ಅದೇ ಅವ್ರು ಕೇಳಿದ್ದು.
ಓ, ಇದೇನಾ?
ಇದೇ ಕೇಳಿದ ಅವತ್ತು.
ಮಮ್ಮ ಅದಲ್ಲ ಮಮ್ಮ.
Super mobile.
ಅದ್ ನಾನ್ ಬಳಸೋ ಮೊಬೈಲ್ ಅವಳಗಾಯ್ತದ?
ಅವತ್ತು ಇದನ್ನೇ ಕೇಳ್ಕೊಂಡೋಗಿದ್ದು. ಅವತ್ ಬಂದು ಇದೇ ಕೇಳ್ಕೊಂಡೋಗಿದ್ದವ್ರು.
ಅಮ್ಮ, ಇದ್ರ ವ್ಯಾಲ್ಯೂ ಎಷ್ಟು ಗೊತ್ತಾ? ಇವತ್ತಿಗೂ ವ್ಯಾಲ್ಯೂ ಹೆಂಗಿದೆ ಗೊತ್ತಾ ಅದ್ರದ್ದು?
ಎರಡ್ ಸಾವಿರ ರೂಪಾಯಿ ಅಷ್ಟೇ ಗೊತ್ತಾ?
ಹಾ,
ಸಾಕಲ್ಲ ನಿನ್ಗದು?
ನೋಕಿಯಾ ಆಲ್ವೇಸ್ ನೋಕಿಯಾ.
ಆ ಪ್ರೈಸ್ ಕೇಳಿದ್ರೆ ಬೇರೆ ಹೇಳ್ತೀರಾ.
ಭಾಗ್ಯಮ್ಮ, ಐದ್ ಲಕ್ಷದ ಮೊಬೈಲ್ ಇಲ್ಲ, ಯಾವ ಮೊಬೈಲ್ ಬೇಕು?
ಆ ಐದ್ ಲಕ್ಷಕ್ ಮೊಬೈಲ್ ಇಲ್ವೇನ್ರಪ್ಪ?
ಯಾಕೆ ನಾಲ್ಕೈದು ಮೊಬೈಲ್ ತಗೊಂಡ್ರೆ ಐದ್ ಲಕ್ಷ ಆಗೋಯ್ತು.
ಎರಡ್ ಲಕ್ಷ ಲಾಸ್ಟು.
ಹಂಗಾದ್ರೆ ಆಗುತ್ತೆ. ಒಂದೇ ಸಿಂಗಲ್ ಮೊಬೈಲ್ ಐದು ಐತೆ, ನೀವು ಕೇಳೋದು ಹೆಚ್ಚ, ನಾವು ಕೊಡೋದು
ಹಾ, ಬಿರಿಯಾನಿ ಏನಾರ ಆಯ್ತಾ?
ಐದ್ ಸಾವಿರದ ಮುನ್ನೂರು ರೂಪಾಯಿ.
ಹೆಚ್ಚ. ಹ್ಮ್
ನೋಕಿಯಾ ಅದು ಮೋಟ್ರಲ ತರ ಅಲ್ಲ ಅದು.
ಎಲ್ಲಿ ನನ್ನ ಮೊಬೈಲ್? ನನ್ನ ಮೊಬೈಲ್ ನನ್ನ ಮೊಬೈಲ್
ಹೆಂಗ್ ಕುಳ್ಳಗವ್ರೆ ಅಂತ ಏನ್ ಬೆಲೆ ಇರಲ್ವಾ?
ಅದೇ
ಉದ್ದಕ್ಕಿರೋರ್ಗೆ ಬೆಲೆ ಇರೋದು.
ನನ್ನ ಮೊಬೈಲ್ ನೋಡಿ,
ಆ ಕಡೆ ಸೈಡ್ಗೆ.
ಹಿಂಗ್ ಬರೋ ನೋಡಿ, ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾ. ಇದನ್ನ ನಾನಿವಾಗ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ನನಗೆ ಆಕ್ಚುಲಿ ಇದು ಗಿಫ್ಟ್ ಬಂದಿರೋದು, ನನ್ನ ಬರ್ಡೇ ನಾಳೆ ಇರೋದ್ರಿಂದ.
ಯಾರ್ದಿದು?
ಸೊ ನನ್ನ ಬರ್ಡೇಗೆ ಗಿಫ್ಟ್ ಬಂದಿರೋದು. ಐದನೇ ತಾರೀಕು ಫೆಬ್ರವರಿ ಅಂತ ಬಂದ್ರೆ ಎಸ್ಪೆಷಲಿ ನನ್ಗೊಂಥರ ಹಬ್ಬ ಇದ್ದಂಗಿರುತ್ತೆ. ನಮ್ಮಮ್ಮನ್ ಕೈಯಾರ ಇಸ್ಕೋಬೇಕು ಅಂತ ಆಸೆ. ತಕೊಳ್ಳಿ ಭಾಗ್ಯಮ್ಮ.
ಅವನ್ ಮುಟ್ಟಾಯ್ತು, ನಾನ್ ಮುಟ್ಟಲ್ಲ ಇನ್ನು. ಅವನ್ ಮುಟ್ಟಾಯ್ತು.
ಏ ಪರವಾಗಿಲ್ಲ, ಕೆಲ್ಸದವನು ಅನ್ಕೊಂಡ್ಬಿಟ್ಟು ಕೊಡಿ, ಪರವಾಗಿಲ್ಲ.
ಇಲ್ಲ, ಮುಟ್ಟಾಯ್ತು.
ಏ ಕೆಲ್ಸದವನು ಅನ್ಕೊಂಡ್ ಕೊಡ್ರಿ, ಪರವಾಗಿಲ್ಲ. ಕೊಡಿ ಭಾಗ್ಯಮ್ಮ, ಕೊಟ್ಬಿಡಿ, ಹಂಗೆ ಕೊಟ್ಬಿಡಿ, ಕೊಟ್ಬಿಡಿ.
ಕೊಟ್ಬಿಡಿ ಕೊಟ್ಬಿಡಿ.
ಅಮ್ಮ ಐಫೋನ್ ಕೊಡಿಸ್ತೀನಿ ಅಂದ್ರೆ ಮಾತ್ರ ಕೊಡು.
ಐಫೋನ್
ಐಫೋನಾ?
ಅಲ್ಲಿ ತೆಗ್ದಿಟ್ಲಲ್ಲ.
ಆರ್ಡರ್ ಕೊಟ್ಟಿದೀವಲ್ವಾ? ಹಾ, ಆರ್ಡರ್ ಕೊಟ್ಟಿದೀವಿ, ಬರುತ್ತೆ.
ಇಲ್ಲ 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 ಇಲ್ಲೇ ಐತೆ ಅಮ್ಮ, ಸುಳ್ಳು, ಇಲ್ಲೇ ಐತೆ.
ಮ್ಯಾನುಫ್ಯಾಕ್ಚರ್ ಆಗ್ತಿದೆ ಅಣ್ಣ.
ಆ ತೆಗೀರಪ್ಪ.
ಮ್ಯಾನುಫ್ಯಾಕ್ಚರ್, ಸ್ಪೆಷಲ್ ಮ್ಯಾನುಫ್ಯಾಕ್ಚರ್.
ಆರ್ಡರ್ ಕೊಟ್ಟಿದೀವಮ್ಮ.
ಫಸ್ಟ್ ಐಫೋನು.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
Thank you so much. ಎಲ್ಲ ಹಳೆ ಕಾಲದಲ್ಲಿ ಬುಕ್ ಕೊಟ್ಬಿಟ್ಟು ಒಳ್ಳೇದಾಗ್ಲಿ ಅಂತಿದ್ರು, ಇವಾಗ ಮೊಬೈಲ್ ಕೊಟ್ಬಿಟ್ಟು ಒಳ್ಳೇದಾಗ್ಲಿ ಅಂತಾರೆ. ಆದ್ರೂ ಇದು ನಮ್ಗೆ ಏನೋ ಒಂಥರ ಏನಂತಾರೆ, ಮೊಬೈಲ್ ಇಲ್ಲ ಅಂತಂದ್ರೆ ನಮ್ಗೆ ಕೆಲ್ಸಗಳೇ ಆಗಲ್ಲ. ಸೊ ಹಾಗಾಗಿ ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾ
ಹ್ಞೂ, ಮೊಬೈಲ್ ಇಲ್ದೆ ಇಲ್ಲ ಅಂದ್ರೆ ಎಲ್ಲಿ ಕೆಲ್ಸ ಆಯ್ತದೆ? ಹೆಂಡ್ತಿ ಬಿಟ್ರು ಮೊಬೈಲ್ ಬಿಡಲ್ಲ ಬಿಡ್ರಪ್ಪ ನೀವು.
ಅವ್ರನ್ನೆಲ್ಲ ಒಂದೊಂದು ವರ್ಷ
ಅಲ್ಲ, ನೀವು ಮಾತಾಡ್ಬೋದೆಲ್ಲಾನು ಹಾಕ್ಬೇಕು ಅಂದ್ರೆ ಮೊಬೈಲ್ ಬೇಕೇ ಬೇಕಲ್ವಾ?
ನೆಕ್ಸ್ಟ್ ಇಯರಾ?
ಹ್ಞೂ, ಬೇಕೇ ಬೇಕು.
ಖಂಡಿತ.
ಅಂಡ್ ಇನ್ನೊಂದೇನು ಅಂತಂದ್ರೆ, ಎಸ್ಪೆಷಲಿ ಸಖತ್ತು ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಕೊಟ್ಟಿದ್ದಾರೆ.
ಬಿಗ್ ಬಾಸ್ಗೆ
ಸೀರಿಯಸ್ಲಿ, ನಾನು ಮೊಬೈಲ್ ತಗೋಬೇಕಾದ್ರೆ ಯೂಶಲಿ ತುಂಬಾ ಜನ ಏನ್ ಮಾಡ್ತಾರೆ ಅಂತಂದ್ರೆ ಬೇರೆ ಅಂಗಡಿಗಳು ಕಂಪೇರ್ ಮಾಡಲ್ಲ. ನಾವು ಕಂಪೇರ್ ಮಾಡಿದ್ಮೇಲೂ ನಮ್ಗೆ ಏನ್ ಅನ್ನಿಸ್ತು ಅಂತಂದ್ರೆ, ಕೆಲವ್ರು ಹೇಳ್ತಾರಲ್ಲ ಫ್ರೆಂಡ್ಸು ಅಂದ್ಬಿಟ್ಟು ಕಡಿಮೆ ಕೊಡಲ್ಲ, ಮೋಸ ಮಾಡ್ತಾರೆ ಅಂತ. ಸೀರಿಯಸ್ಲಿ ಮಹೇಶ್ ವಿಶ್ವದಲ್ಲಿ ಆ ಥರ ಇಲ್ಲ.
ನೋಡು, ನಮಗ್ ಕೂತ್ಕೊಳಕ್ಕೆ ನಿಂತ್ಕೊಳಕ್ಕೆ ಚೇರ್ ಇಲ್ಲ, ಮೊಬೈಲ್ಗೆ ಶೀಟ್ ನೋಡ್ರಿ.
ಮೊಬೈಲ್ಗೆ ಸೀಟು
ಅವ್ರಲ್ಲ ಹೇಳ್ತಾ ಇರೋದು.
ಸುಮ್ನೆ ತಮಾಷೆಗೆ ಹೇಳಿದ್ರು ಅವರು. ಓಕೆ, ಇವಾಗ ಓಪನಿಂಗ್ ಅನ್ಬಾಕ್ಸ್ ಬೇರೆ ನಮ್ಮ ಎಸ್ ಟ್ವೆಂಟಿ ತ್ರೀ ಅಲ್ಟ್ರಾ ಇದೆ. ಸೊ ಇದರಿಂದ ಮಾಡ್ತಾ ಇದೀವಿ ಅಂಡ್ ಬೆಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ. ನೀವು ಕೂಡ ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾ ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ, ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಿದ್ದಾರೆ. ಅದಷ್ಟೇ ಅಲ್ಲ, ಸ್ಯಾಮ್ಸಂಗ್ ಅಷ್ಟೇ ಅಲ್ಲ, ಐಫೋನು ಅಂಡ್ ತುಂಬಾ ವೆರೈಟೀಸ್ ಫೋನ್ಗಳಿದೆ.
ಏನೇನ್ ಹೆಸರು, ಫೋನ್ ಹೆಸರು ಹೇಳ್ಬಿಡಪ್ಪ.
ಎಲ್ಲ ಕಾಣಿಸೋ ತರ ಇಟ್ಕೋಬೇಕು, ಹಿಂಗೆ ಹಿಂಗೆ ಇಟ್ಕೊಂಡು ತೆಗೀರಿ, ಪೂರ್ತಿ ಎಳಿಬೇಕು, ಕಿತ್ತಾಕ್ಬೇಕು ಹಂಗೆ.
ಹೌದಾ?
ಹಾ, ಎಸ್, Titanium gold ಇದು, ಹೌದಾ?
ಹೌದೌದು.
ಗೋಲ್ಡ್ ತರನೇ ಕಾಣಿಸ್ತಿಲ್ಲ. ಹಾ,
ಏಳು ಸಾವಿರ ರೂಪಾಯಿ ಆಯ್ತಣ್ಣ ಗ್ರಾಮ.
ಓ ಅದಕ್ಕೆ ಇಟ್ಕೊಳಮ್ಮ ಇಟ್ಕೊಳಮ್ಮ ಇಟ್ಕೊಳಮ್ಮ.
ಏ ಎಂಟೂವರೆ ಸಾವಿರ ಗ್ರಾಮು.
ಹಾಂ, ಮೊಬೈಲ್ ಇಟ್ಕೊಂಡು ಇದನ್ನ ಹಿಂಗೆ ತಿರುಗಿಸ್ಬಿಟ್ಟು ಹಿಂಗೆ ಇಟ್ಕೊಳ್ಳಿ. ಇದನ್ನ ತೆಗೆದ್ಬಿಟ್ಟು ಹಿಂಗೆ ಎಳೀರಿ. ಎಸ್, ಇವಾಗ
ಹಾಂ.
ಆನ್ ಮಾಡಿ, ಲಾಂಗ್ ಪ್ರೆಸ್.
ಈ ಬಟನ್ ಪ್ರೆಸ್ it press ಮಾಡಿಬಿಟ್ಟು ಆನ್ ಮಾಡಿ. ಇಲ್ಲಿ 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 ಕೆಳಗಡೆ ಕೆಳಗಡೆ.
ಹಾಂ,
ಹಾಂ, ಹಂಗೆ ಇಟ್ಕೊಳ್ಳಿ, ತೋರಿಸಿ.
ಲಾಂಗ್ ಪ್ರೆಸ್ ಮಾಡಿ.
ಹಂಗೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಹಿಡ್ದಿದ್ದೀರಾ? ಆನ್ ಆಯ್ತಲ್ಲ?
ಆನ್ ಆಗುತ್ತೆ. ಸ್ಯಾಮ್ಸಂಗ್ ಅಲ್ವಾ?
ಚಾರ್ಜಿಂಗ್ ಇಲ್ಲ.
ಹಾ.
ಆನ್ ಆಯ್ತು, ಆನ್ ಆಯ್ತು.
ಸ್ಯಾಮ್ಸಂಗ್ ಅಲ್ವಾ? ಆನ್ ಆಗುತ್ತೆ. ಸ್ಮೈಲ್ ಬರ್ಲಿ.
ಹಾಂ,
ಹಾ, ಬರ್ಲಿ ಬರ್ಲಿ.
ಕ್ಲಾಪ್ಸ್ ಕ್ಲಾಪ್ಸ್
ಬಿಡಿ. ಇವಾಗ ಮೊಬೈಲ್ ಮಾತ್ರ ಕೊಡ್ತಾರೆ ನಮ್ಗೆ.
ಬರ್ಲಿ.
ಕೇಕ್ ಕಟ್ ಮಾಡ್ತವ್ರೆ ಮಹೇಶ್ ಅವರು. ನಾಳೆ ಬರ್ಡೇ ಇರೋದ್ರಿಂದ ಅಡ್ವಾನ್ಸ್ ಆಗಿ ಕೇಕ್ ಕಟ್ ಮಾಡ್ತಿದ್ದಾರೆ, ಮೊಬೈಲ್ ತಗೊಂಡಿದೀವಿ ಅಂತ ಹೇಳ್ಬಿಟ್ಟು. Thank you so much. ನಿಮ್ಮ ಮೊಬೈಲ್ ಅಂಗಡಿ, ಆನಂದ್ ಮೊಬೈಲ್ ಅಂಗಡಿಯಲ್ಲಿ ವರ್ಕ್ ಮಾಡ್ತಿರೋಂಥ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳು. ಸಾಕಲ್ಲ? ಕರೆಕ್ಟ್ ಆಗಿದೆಯಲ್ಲ?
ಕನ್ನಡ ಜನಕ್ಕೆ.
ಮಹೇಶ್ ಇದು ಮುಗಿಸಿ ಅಂತ ಫಸ್ಟ್.
ಸುಟ್ಟೋಯ್ತು ನನ್ ಭಯ. ಆಯ್ತಾ? ಹ್ಯಾಪಿನಾ?
ಅಡ್ಡ ನಿಂತ್ಕೊಂಬೇಡ.
Thank you.
ಇಲ್ಲ ಬೇಡ, ಅವ್ನ ಕೈ ನೋಡಕ್ಕಾಗಲ್ಲ.
ಪರವಾಗಿಲ್ವಾ?
ಮೋಟ್ರೋಲದಲ್ಲಿ ಮಾಡೋದು ನೀವೇನು?
Thank you, thank you.
ನನ್ ಮೊಬೈಲ್ ಈ ಮೊಬೈಲ್ ಅಲ್ಲಿ ಕೊಡೋದು.
Finally ಏನೋ ಟ್ಯಾಬು ಆ್ಯಂಡ್ ಮೊಬೈಲು ಇದ್ರ ಜೊತೆಗಿದ್ದು ಒಂದು ಗಿಫ್ಟ್ ಬೇರೆ ಕೊಡ್ತಾ ಇದ್ದಾರೆ. And thank you so much Anand Mobiles, Mister Mahesh. ಹಿಂಗೆ ನಮಗೆ ವರ್ಷ ವರ್ಷ ಬರ್ತಿರ್ತೀವಿ, ವರ್ಷ ವರ್ಷ ಹೊಸ ಮೊಬೈಲ್ ತಗೋತಿರ್ತೀವಿ, ಹಿಂಗೆ ಕೊಡ್ತಾ ಇರಿ ಇನ್ನೂ. ಆ್ಯಂಡ್ ಮೋಸ್ಟ್ ಆಫ್ ಒಂದು ಸಿಕ್ಸ್ ಟು ಸೆವೆನ್ ಇಯರ್ಸಿಂದ ನಾವಿಲ್ಲಿ, ಸೆವೆನ್ ಇಯರ್ಸ್ ಮೇಲೆ ಆಯಿತು ಅನ್ಸುತ್ತೆ ಅಲ್ಲ? ಸೊ ನಾವು ಮೊಬೈಲ್ಸ್ ಯಾವುದೇ ಮೊಬೈಲ್, ನಮ್ಮ ಮನೆಯವ್ರ ಎಂಟೈರ್ ಫ್ಯಾಮಿಲಿ ಮೊಬೈಲ್ ಎಲ್ಲಿ ಯಾವುದೇ ತಗೊಳ್ಳೋದಿದ್ರು ಇಲ್ಲಿಗೆ ಬಂದು ತಗೋತಾ ಇದ್ದದ್ದು. ಸೊ ನಿಮಗೂ ಏನಾದರೂ ಬೇಕು ಅಂತಂದ್ರೆ ಖಂಡಿತ ಬನ್ನಿ. And best offer, best discounts ಅನ್ನ ಕೊಡ್ತಾರೆ, ಸೊ that ನಿಮಗೂ ಹ್ಯಾಪಿ ಅನ್ಸುತ್ತೆ. Okay, thank you so much sir.